ನಮಸ್ಕಾರ ಸ್ನೇಹಿತರೆ, ನಾಡಿನ ಸಮಸ್ತ ಜನತೆಗೆ ಮಹರ್ಷಿ ವಾಲ್ಮೀಕಿ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ನಾಳೆ ಚಾಮರಾಜನಗರದ ಕೊಳ್ಳೇಗಾಲದಲ್ಲಿ ಕೆಬಿ ಇಂಜಿನಿಯರ್ ಹಾಗೂ ಜನಪ್ರಿಯ ಗಾಯಕರು ಮತ್ತು ಸೆಸ್ಕ್ನ ಸಾಂಸ್ಕೃತಿಕ ಕಲಾವೇದಿಕೆಯ ಜಿಲ್ಲಾ ಅಧ್ಯಕ್ಷರು ಆದಂತಹ, ಕರ್ನಾಟಕ ನಾಡರತ್ನ ಪ್ರಶಸ್ತಿ ಪುರಸ್ಕೃತರು ಆದಂತಹ ಶ್ರೀ ವಿ. ಮಯೂರ್ ಅವರಿಗೆ ಅವರು ಹುಟ್ಟಿ ಬೆಳೆದ ಊರಿನಲ್ಲಿ, ಅಂದರೆ ಕೊಳ್ಳೇಗಾಲದಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿಯ ಪ್ರಯುಕ್ತವಾಗಿ ಕೊಳ್ಳೇಗಾಲದಲ್ಲಿರ್ತಕ್ಕಂತಹ ಯಜಮಾನರುಗಳು, ಯುವಕರು, ಸ್ನೇಹಿತರು, ಆಪ್ತ ಬಳಗದವರು ಅವರ ಒಂದು ಭಾವಚಿತ್ರವಿರುವಂತಹ ಕಟೌಟ್ಗಳನ್ನು ಹಾಕುವುದರ ಮೂಲಕ ಅವರನ್ನು ಹಾಗೂ ಅವರ ಕಲೆಯನ್ನು ತುಂಬ ಪ್ರೀತಿಸಿ, ಸರಳ ವ್ಯಕ್ತಿತ್ವ, ಪ್ರೀತಿಯ ಒಂದು ಮಾತು, ಆತ್ಮೀಯ ಒಂದು ಒಡನಾಟದಿಂದ ಸದಾ ಹಸನ್ಮುಖಿಯಾಗಿರ್ತಕ್ಕಂತಹ, ಎಲ್ಲರೊಂದಿಗೂ ನಾನು ಅಂತಕ್ಕಂತಹ ಒಂದು ಸರಳತೆಯನ್ನು ಮೆರೆದಂತಹ ಸರಳತೆಯ ಸಾಹುಕಾರರಾದಂತಹ ಶ್ರೀ ವಿ. ಮಯೂರವರನ್ನು ತಾಯಿ ಚಾಮುಂಡೇಶ್ವರಿ ಸದಾ ಆಶೀರ್ವದಿಸಲಿ ಅಂತ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಾ, ನಿಜವಾಗ್ಲೂ ಸ್ನೇಹಿತರೆ, ನೋಡಿ, ಅವರು ಹುಟ್ಟಿದ್ದು ಕೊಳ್ಳೇಗಾಲದಲ್ಲಿ, ಬೆಳೆದದ್ದು ಕೊಳ್ಳೇಗಾಲದಲ್ಲಿ, ವಿದ್ಯಾಭ್ಯಾಸ ಮಾಡಿದ್ದು ಕೊಳ್ಳೇಗಾಲದಲ್ಲಿ. ಆದರೆ ಅವರು ಬದುಕನ್ನು ಕಟ್ಕೊಳ್ತಕ್ಕಂಥದ್ದು ಗುಂಡ್ಲುಪೇಟೆಯಲ್ಲಿ. ಗುಂಡ್ಲುಪೇಟೆಯಲ್ಲಿ ಸುಮಾರು 20 ವರ್ಷಗಳಿಂದ ಅವರು ವೃತ್ತಿಯನ್ನು ಮಾಡ್ಕೊಂಡು ಬಂದಿದ್ದರು ಕೂಡ ನೋಡಿ, ಆ ಒಂದು ಊರಿನ ಒಂದು ಸೆಳೆತ, ಆ ಒಂದು ಊರಿನ ಒಂದು ಮಮತೆ, ಆ ಪ್ರೀತಿ, ವಿಶ್ವಾಸ, ನೋಡಿ, ಕೊಳ್ಳೇಗಾಲದಲ್ಲಿರ್ತಕ್ಕಂತಹ ಅವರ ಸ್ನೇಹಿತರು, ಆಪ್ತ ಬಳಗದವರು ಮತ್ತು ಯಜಮಾನರುಗಳು, ಅವರನ್ನು ಪ್ರೀತಿಸುವಂತಹ ಅನೇಕ ಹೃದಯಗಳು ಇವರನ್ನು ನೋಡಿದ್ರೆ ಒಂದು ಅಟ್ರಾಕ್ಷನ್ ಏನಪ್ಪ ಅಂತಂದರೆ ಸದಾ ಸನ್ಮುಖಿ, ಸದಾ ನಗುಮುಖ, ಎಲ್ಲರನ್ನೂ ಕೂಡ ಒಂದು ಆತ್ಮೀಯವಾಗಿ ಒಂದು ಒಂದು ಬಾಂಧವ್ಯನ ಇಟ್ಕೊಳ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಗ್ರೇಟು ಅಂತ ಹೇಳ್ಬೋದು. ಹಾಗೆ ಇವರು ಯಾವುದೇ ಒಂದು ಸಭೆ ಸಮಾರಂಭಗಳಿಗೆ ಹೋಗ್ಬೇಕಾದ್ರೂ ಕೂಡ ಒಂದು ಸ್ಟೇಜಲ್ಲಿ ಒಂದು ಅದಕ್ಕೆ ನಮಸ್ಕಾರ ಮಾಡಿಬಿಟ್ಟು ಹೋಗ್ತಾರೆ. ಹೇಗೆ ಅಣ್ಣವರು ಆ ಒಂದು ವೇದಿಕೆಗೆ ಹತ್ತಬೇಕಾದ್ರೆ ನಮಸ್ಕಾರ ಮಾಡ್ಕೊಂಡು ಹತ್ಕೊಂಡು ಹೋಗ್ತಾರಲ್ಲ, ಹಾಗೆ ಇವರು ಕೂಡ ಆ ಒಂದು ಏನಂದರೆ ಹೇಳ್ತಾರೆ, ಅದನ್ನು ಒಂದು ಸಂಸ್ಕಾರ ಅಂತ ಹೇಳ್ತಾರೆ. ಆ ಸಂಸ್ಕಾರಕ್ಕೆ ನಿಜವಾಗ್ಲೂ ಕೂಡ ಆ ತಾಯಿ ಕಲಾ ಸರಸ್ವತಿ ಇವರನ್ನು ಒಲಿದಿದ್ದಾಳೆ ಅಂತ ಹೇಳ್ಬೋದು. ಹಾಗಾಗಿ ಅವರು ಹುಟ್ಟಿ ಬೆಳೆದಂತಹ ಒಂದು ಊರಲ್ಲಿ ನಾಳೆ ವಾಲ್ಮೀಕಿ ಜಯಂತಿಯ ಪ್ರಯುಕ್ತವಾಗಿ ಅವರ ಒಂದು ಆ ಕಟೌಟ್ಗಳನ್ನು ಹಾಕಿ ಆ ಒಂದು ಎಲ್ಲ ಸ್ನೇಹ ಬಳಗದಿಂದ ಒಂದು ಪ್ರೀತಿ ವಿಶ್ವಾಸದಿಂದ ಅವರನ್ನ ಆತ್ಮೀಯವಾಗಿ ಬರ್ಮಾಡ್ಕೋತಾ ಇದ್ದಾರೆ. ನಿಜವಾಗ್ಲೂ ಕೂಡ ನಾಳೆ ನಡೀತಕ್ಕಂತಹ ಮಹರ್ಷಿ ವಾಲ್ಮೀಕಿಯ ಜಯಂತಿಯ ಒಂದು ಉತ್ಸವವನ್ನು, ಒಂದು ಒಂದು ಕಾರ್ಯಕ್ರಮವನ್ನು ನೋಡೋಂಥದ್ದೇ ನಮಗೆ ಸೌಭಾಗ್ಯ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ನಾಳೆ ನಡೀತಕ್ಕಂತಹ ಒಂದು ಚಾಮರಾಜನಗರದಲ್ಲಿ, ಅಂದರೆ ಚಾಮರಾಜನಗರದ ಕೊಳ್ಳೇಗಾಲದಲ್ಲಿ ನಡೀತಕ್ಕಂಥ ಒಂದು ಕಾರ್ಯಕ್ರಮ ಏನಿದೆ, ನಿಜವಾಗ್ಲೂ ಕೂಡ ಒಂದು ಕಣ್ ತುಂಬಿಕೊಳ್ತಕ್ಕಂಥ ಒಂದು ಸುಸಂದರ್ಭ ಅಂತ ಹೇಳ್ಬೋದು. ಹಾಗಾಗಿ ಕಲೆ ಕಲಾವಿದ ಯಾರಪ್ಪನ ಮನ ಸೊತ್ತಲ್ಲ, ಶ್ರೀ ವಿ. ಮಯೂರ್ ಅವರಿಗೆ ಆ ಕಲಾ ಸರಸ್ವತಿ ಒಲಿದು ಬಿಟ್ಟಿದ್ದಾಳೆ. ಯಾಕೆಂದರೆ ಯಾವುದೇ ಸಭೆಗೆ ಹೋಗಲಿ, ಯಾವುದೇ ಸಮಾರಂಭಕ್ಕೆ ಹೋಗಲಿ, ಅವರು ಪ್ರೇಕ್ಷಕರನ್ನು, ಕಲಾಭಿಮಾನಿಗಳನ್ನು ರಂಜಿಸುವುದಕ್ಕೆ ಅವರು ಹಾಡುವುದರ ಮೂಲಕ ಮತ್ತು ಅವರ ನೃತ್ಯದ ಮೂಲಕ, ಅಂದರೆ ನೃತ್ಯ ಅಂದರೆ ಅಭಿನಯ ಮಾಡುವುದರ ಮುಖಾಂತರ ಆ ಒಂದು ಪ್ರೇಕ್ಷಕರನ್ನು ಒಂದು ಗಮನ ಸೆಳೀತಾರೆ. ನಿಜವಾಗ್ಲೂ ಕೂಡ ಈ ಒಂದು ಟ್ಯಾಲೆಂಟು ನಿಜವಾಗ್ಲೂ ಕೂಡ ಗಾಯಕರಿಗೆ ಇರಬೇಕು. ಒಂದು ಹಾಡನ್ನು ಹಾಡಬೇಕಾದ್ರೆ ಒಂದು ಭಾವಪೂರ್ಣವಾಗಿ ಅವರ ನಾಭಿಯಿಂದ ಬರಬೇಕು. ಯಾಕೆಂದರೆ ಸುಶ್ರಾವ್ಯವಾಗಿ ಹಾಡುವುದು ಮುಖ್ಯವಲ್ಲ, ಆ ಹಾಡಿಗೆ ಭಾವನೆ ತುಂಬುವುದು ಮುಖ್ಯ ಅಂತಕ್ಕಂಥ ಒಂದು ಆ ವಿಚಾರವನ್ನು ಅವರು ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಯಾಕೆಂದರೆ ಅವರು ವೃತ್ತಿಯಲ್ಲಿ KB engineer ಆದರೂ ಕೂಡ ಆ ಒಂದು ಏನು ಪ್ರವೃತ್ತಿ ಏನಿದೆ, ಆ ಒಂದು ಕಲಾ ಸೆಳೆತ ನಿಜವಾಗ್ಲೂ ಕೂಡ ಆ ಒಂದು ಕಲೆ ಅಂತಕ್ಕಂಥದ್ದು ಒಂದು ದೈವಿ ಸ್ವರೂಪ. ಕಲೆನ ಯಾರು ಕೂಡ ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋಕ್ಕಾಗಲ್ಲ. ಯಾಕೆಂದರೆ ಕಲಾವಿದರನ್ನ ಕೊಂಡ್ಕೋಬೋದು, ಆದರೆ ಆತನಿರ್ತಕ್ಕಂತಹ ಕಲೆನ ಯಾರು ಕೊಂಡ್ಕೊಳ್ಳೋಕ್ಕಾಗಲ್ಲ ಅಂತಕ್ಕಂತಹ ಒಂದು ನಾಣ್ಣುಡಿ ಇದೆ ಸ್ನೇಹಿತರೆ. ಹಾಗಾಗಿ ಮಯೂರರು ನಾಳೆ ಚಾಮರಾಜನಗರದ ಅವರು ಹುಟ್ಟು ಊರಂತ ಆದಂತಹ ಕೊಳ್ಳೇಗಾಲದಲ್ಲಿ ಅದ್ಧೂರಿಯಾದಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಆ ತಾಯಿ ಸರಸ್ವತಿ ಅವರಿಗೆ, ಅವರ ಕುಟುಂಬದವರಿಗೆ ಏಳು ಬಗ್ಗೆ ಆಶೀರ್ವದಿಸಲಿ. ಸದಾ ಹಸನ್ಮುಖಿಯಾಗಿರ್ತಕ್ಕಂತಹ, ಪ್ರೀತಿಯ ಸಾಹುಕಾರನಾಗಿರ್ತಕ್ಕಂತಹ, ಸರಳತೆಯ ಸಜ್ಜನಿಕೆಯ ಒಂದು ಸ್ನೇಹವುಳ್ಳಂತಹ ಮಯೂರರಿಗೆ ಆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ನನ್ನ Gadi Naadu MRG news channel ಪರವಾಗಿ ಅವರಿಗೆ ಶುಭಾಶಯಗಳು ಕೋರ್ತಾ ಇದ್ದೇನೆ. ಹಾಗಾಗಿ ನಾಳೆ ನಡೀತಕ್ಕಂಥ ಒಂದು ಅದ್ಧೂರಿ ಕಾರ್ಯಕ್ರಮ ಕೊಳ್ಳೇಗಾಲದ ಯಜಮಾನರುಗಳು, ಸ್ನೇಹಿತರು, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಒಂದು ಕಟೌಟ್ ಹಾಕಿ ಅವರನ್ನು ಆತ್ಮೀಯವಾಗಿ ಬರಮಾಡ್ಕೋತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ ಮತ್ತೊಮ್ಮೆ ಮಹರ್ಷಿ ವಾಲ್ಮೀಕಿ ಜಯಂತಿ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ನಾಳೆ ನಡೀತಕ್ಕಂತಹ ಕೊಳ್ಳೇಗಾಲದಲ್ಲಿ ನಡೀತಕ್ಕಂತಹ ಒಂದು ಕಾರ್ಯಕ್ರಮಕ್ಕೆ ನೀವು ಬನ್ನಿ, ನಿಮ್ಮ ಸ್ನೇಹಿತರನ್ನು ಕರಿತೇನೆ ಅಂತ ಹೇಳ್ತಾ, ಮಯೂರ್ ಸರ್, ಒನ್ಸ್ ಅಗೇನ್ ತಮಗೆ ವಾಲ್ಮೀಕಿ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ.